ನಮಸ್ಕಾರ ಸ್ನೇಹಿತರೆ, ನಾವು ಇಂದಿನ ವಿಡಿಯೋದಲ್ಲಿ ಒಂದು ಅಪರೂಪವಾದ ದೇವಿಯ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಿಯು ಆ ಊರಿನ ಗ್ರಾಮ ದೇವತೆಯಾಗಿದ್ದಾಳೆ. ಗ್ರಾಮ ದೇವತೆಗಳು ಆಯಾ ಗ್ರಾಮಗಳ ಹುಟ್ಟಿನಿಂದ ಅಲ್ಲಿ ಇದ್ದವರು. ಕಾಡಿನಿಂದ ನಾಡಿಗೆ ಮಾನವನ ಪಯಣ ಆರಂಭವಾದ ದಿನಗಳಲ್ಲಿ ತನ್ನ ಕಾವಲಿಗೆ ಒಂದು ದೇವರು ಇರಬೇಕು ಎಂದು ಒಂದು ಕಲ್ಲನ್ನು ಇಟ್ಟು ಅದನ್ನೇ ದೇವಿ ಎಂದು ಭಾವಿಸಿ ಊರನ್ನು ಕಟ್ಟಿದ. ಹೀಗಾಗಿ ಬಹುತೇಕ ಗ್ರಾಮಗಳಲ್ಲಿ ಗ್ರಾಮ ದೇವತೆಗಳು ನಿರಾಕಾರ ಕಲ್ಲಿನ ರೂಪದಲ್ಲಿ ಪೂಜೆಯನ್ನು ಪಡೆಯುತ್ತವೆ. ಕಾಲಕ್ರಮೇಣ ಈ ಕಲ್ಲು ವಿಗ್ರಹ ರೂಪ ಪಡೆದುಕೊಂಡಿತು. ಗ್ರಾಮದೇವಿ ಅಂದರೆ ಆ ಗ್ರಾಮಕ್ಕೆ ಅವಳು ಹಿರಿತಲೆ. ಅವಳ ಒಪ್ಪಿಗೆ ಪಡೆದ ನಂತರವೇ ಆ ಗ್ರಾಮದಲ್ಲಿ ಎಲ್ಲ ಕೆಲಸ ಮಾಡುತ್ತಾರೆ. ಪ್ರತಿಯೊಂದು ಶುಭ ಸಂದರ್ಭಗಳಲ್ಲಿ ಆಕೆಯನ್ನು ಪೂಜಿಸುತ್ತಾರೆ. ಹೀಗಾಗಿ ಗ್ರಾಮದೇವಿ ಪ್ರಾಮುಖ್ಯತೆಯನ್ನು ಪಡೆಯುತ್ತಾಳೆ. ಇನ್ನು ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡುವುದಾದರೆ ಗ್ರಾಮ ದೇವತೆಗಳು ಆ ಗ್ರಾಮದ ರಕ್ಷಕ ಶಕ್ತಿಗಳು. ಅವರ ಅನುಮತಿ ಇಲ್ಲದೆ ಆ ಗ್ರಾಮದಲ್ಲಿ ಬೇರೆ ದುಷ್ಟಶಕ್ತಿಗಳು ಪ್ರವೇಶಿಸುವುದಿಲ್ಲ. ನಮಸ್ತೆ ಅಂಬಿಕಾದೇವಿ, ಉಟಗಿಯ ಪುರವಾಸಿನಿ, ಸರ್ವಮಾಂಗಲ್ಯೆ ಜಗನ್ಮಾತು ಸ್ವರೂಪಿಣಿ, ಸರ್ವಶಕ್ತಿ ಸ್ವರೂಪಾಯೈ ಶ್ರೀ ಅಂಬಿಕಾದೇವಿ ನಮೋ ನಮಃ. ಪ್ರತಿಯೊಂದು ದೇವಸ್ಥಾನದಲ್ಲಿ ಒಂದು ಅಥವಾ ಎರಡು ಮೂರ್ತಿಗಳು ಇರುವುದನ್ನು ಕೇಳಿದ್ದೇವೆ ಹಾಗೂ ನೋಡಿದ್ದೇವೆ. ಇಂದು ನಾವು ಮೂರು ಮೂರ್ತಿಗಳು ಇರುವ ದೇವಸ್ಥಾನದ ಬಗೆಗಿನ ಮಾಹಿತಿಯನ್ನು ಪಡೆಯೋಣ. ಈ ದೇವಸ್ಥಾನದಲ್ಲಿ ಮೂರು ಮೂರ್ತಿಗಳು ಹೇಗಿವೆ ಹಾಗೂ ಆ ಮೂರು ಮೂರ್ತಿಗಳು ಯಾವುವು ಎಂಬುದಕ್ಕೆ ಸಂಬಂಧಿಸಿದ ಒಂದು ಪೌರಾಣಿಕ ಹಿನ್ನೆಲೆಯುಳ್ಳ ಕಥೆಯನ್ನು ನೋಡೋಣ ಬನ್ನಿ. ಒಮ್ಮೆ ಶಿವಲೋಕದಲ್ಲಿ ಶಿವನ ಒಡ್ಡೋಲಗ ನಡೆಯುತ್ತಿರುವಾಗ ತ್ರಿಲೋಕ ಸಂಚಾರಿಯಾದ ನಾರದರ ಪ್ರವೇಶವಾಗುತ್ತದೆ. ಆಗ ಪರಶಿವನು, ಏನು ನಾರದರೆ, ಭೂಲೋಕದಲ್ಲಿ ಎಲ್ಲವೂ ಸೌಖ್ಯ ತಾನೆ ಎನ್ನಲು, ಆಗ ನಾರದರು ತಮ್ಮ ಕೃಪೆಯಿಂದ ಭೂಲೋಕವು ಸೌಖ್ಯತೆಯಿಂದ ಕೂಡಿದೆ ಎಂಬ ಸಮಾಚಾರವನ್ನು ಶಿವನಿಗೆ ತಿಳಿಸುತ್ತಾರೆ.
ಆಗ ಪರಶಿವನು ಪಾರ್ವತಿಯನ್ನು ಉದ್ದೇಶಿಸಿ, ದೇವಿ, ನೋಡು ನನ್ನ ಶಕ್ತಿ, ನನ್ನಿಂದಲೇ ಈ ವಿಶ್ವ ನಡೆಯುತ್ತದೆ ಎಂಬ ಅಹಂಭಾವ ಶಿವನಲ್ಲಿ ಬರುತ್ತದೆ. ಆಗ ಪಾರ್ವತಿ, ಹೇ ಪರಮೇಶ್ವರ, ಸುಮ್ಮನೆ ಏಕೆ ಜಂಬ ಕೊಚ್ಚಿಕೊಳ್ಳುತ್ತೀರಿ? ನಾನು ನಿಮಗೊಂದು ಭೂಲೋಕದಲ್ಲಿಯ ಒಂದು ವಿಚಿತ್ರವಾದ ಘಟನೆಯನ್ನು ತೋರಿಸುತ್ತೇನೆ, ನಡೆಯಿರಿ ಎಂದು ಪರಶಿವನಿಗೆ ಹೇಳುತ್ತಾಳೆ. ಭೂಲೋಕದಲ್ಲಿ ಉಟಗಿ ಎಂಬ ಗ್ರಾಮವಿದೆ. ಇದು ಅಬ್ಬವ್ವ ದೇವಿ ನೆಲೆಸಿದ ಪುಣ್ಯಕ್ಷೇತ್ರ. ಈ ಊರಿನ ಒಂದು ಹೊಲದಲ್ಲಿ ಜೋಳದ ತೆನೆಯಲ್ಲಿ ಹಬ್ಬದ ದಿನದಂದು ಒಂದು ಹೆಣ್ಣು ಶಿಶುವಿನ ಜನನ ಆಗುತ್ತದೆ. ಆ ಶಿಶು ನೋಡಲು ಹುಣ್ಣಿಮೆಯ ಚಂದ್ರನ ಹಾಗೆ ಸುಂದರ ಹಾಗೂ ಮುದ್ದಾಗಿರುತ್ತದೆ. ಮುಂದೆ ಈ ಶಿಶು ಬೆಳೆದು ಯುವತಿಯಾಗಿ ಅನೇಕ ಪವಾಡಗಳನ್ನು ಮಾಡುತ್ತಾಳೆ. ಅದರಲ್ಲಿಯ ಒಂದೆರಡು ಪವಾಡಗಳು ಹೀಗಿವೆ. ಒಮ್ಮೆ ಈ ಯುವತಿ ತನ್ನ ಮನೆಯಲ್ಲಿ ಅಡುಗೆ ಮಾಡುತ್ತಿರುವ ಸಮಯದಲ್ಲಿ ಒಮ್ಮೆಲೆ ಸೌದೆ ಮುಗಿದು ಬಿಡುತ್ತದೆ. ಇನ್ನು ಅಡುಗೆಯನ್ನು ಹೇಗೆ ಪೂರ್ಣ ಮಾಡಬೇಕು ಎಂದು ವಿಚಾರಿಸುತ್ತಿರುವಾಗ ಆ ಹೆಣ್ಣು ಮಗಳು ಹಿಂದು ಮುಂದು ನೋಡದೆ ತನ್ನೆರಡು ಕಾಲುಗಳನ್ನು ಒಲೆಯಲ್ಲಿ ಹಾಕಿ ಅಡುಗೆಯನ್ನು ಮಾಡಲು ಪ್ರಾರಂಭಿಸುತ್ತಾಳೆ. ಈ ಸಂದರ್ಭದಲ್ಲಿ ಆಕಾಶ ಮಾರ್ಗವಾಗಿ ಕೊಲ್ಲಾಪುರದ ಮಹಾಲಕ್ಷ್ಮಿ ಹಾಗೂ ತುಳಜಾಪುರದ ಅಂಬಾಭವಾನಿ ತಿರುಗಾಡುತ್ತಿರುವಾಗ ಈ ವಿಚಿತ್ರವಾದ ಹಾಗೂ ಅಪರೂಪವಾದ ಸನ್ನಿವೇಶವನ್ನು ನೋಡಿ ಬೆರಗಾಗುತ್ತಾರೆ. ಆ ಇಬ್ಬರು ದೇವತೆಯರು ಆಶ್ಚರ್ಯಚಕಿತರಾಗಿ ಆಕಾಶದಿಂದ ನೇರವಾಗಿ ಈ ಹೆಣ್ಣು ಮಗಳು ಇರುವ ಸ್ಥಳಕ್ಕೆ ಬರುತ್ತಾರೆ. ಈ ದೃಶ್ಯವನ್ನು ಕಂಡು, ನೀನು ಸಾಮಾನ್ಯನಲ್ಲ, ಆದಿಶಕ್ತಿ ಪಾರ್ವತಿಯ ರೂಪವೆಂದು ಇಬ್ಬರೂ ದೇವತೆಯರು ಸಾಷ್ಟಾಂಗ ಹಾಕುತ್ತಾರೆ. ನಮಗಿಬ್ಬರಿಗೂ ನಿನ್ನ ಜೊತೆ ಇರಲು ಸ್ಥಳ ನೀಡಬೇಕೆಂದು ವಿನಂತಿಸಿಕೊಂಡಾಗ ಆ ಹೆಣ್ಣು ಮಗಳು ಅಂದರೆ ಅಬ್ಬವ್ವ ದೇವಿಯು ಅನುಮತಿಯನ್ನು ನೀಡುತ್ತಾಳೆ. ಹೀಗಾಗಿ ಅಬ್ಬವ್ವ ದೇವಿಯ ಬಲಗಡೆಗೆ ಕೊಲ್ಲಾಪುರದ ಮಹಾಲಕ್ಷ್ಮಿ ಹಾಗೂ ಎಡಗಡೆಗೆ ತುಳಜಾಪುರದ ಅಂಬಾಭವಾನಿ ನೆಲೆ ನಿಂತರು. ಹೀಗಾಗಿ ಈ ದೇವಸ್ಥಾನದಲ್ಲಿ ಅಂದಿನಿಂದ ಇಂದಿನವರೆಗೆ ಮೂರು ದೇವತೆಗಳ ಮೂರ್ತಿಗಳನ್ನು ಕಾಣುತ್ತೇವೆ. ಹಬ್ಬದ ದಿನದಂದು ಜನಿಸಿ ಬಂದ ಕಾರಣಕ್ಕಾಗಿ ಈ ದೇವತೆಯನ್ನು ಹಬ್ಬವಳೆಂದು, ಕಾಲಾಂತರದಲ್ಲಿ ಅಬ್ಬವ್ವ ದೇವಿ ಹೋಗಿ ಅಬ್ಬವ್ವ ದೇವಿ ಎಂದು ಕರೆಯುವುದು ರೂಢಿಯಲ್ಲಿದೆ. ಈ ದೇವಿಯ ಇನ್ನೊಂದು ಪವಾಡ ಹೀಗಿದೆ.
ಶ್ರೀ ಅಬ್ಬವ್ವ ದೇವಿಯು ನೆಲೆಸಿದ ಮೂಲ ಸ್ಥಳವು ಊರ ಹೊರಗಿನ ದಿಬ್ಬದ ಓರೆಯಲ್ಲಿದೆ. ಅದು ಅತಿ ಚಿಕ್ಕದಾಗಿದೆ. ಎರಡೂ ಬದಿಗೆ ಎರಡು ಕಲ್ಲುಗಳು, ಮೇಲೊಂದು ವಿಶಾಲವಾದ ಕಲ್ಲು. ಇದು ಶ್ರೀದೇವಿಯು ಮೂಲ ನೆಲೆ ನಿಂತ ಸ್ಥಳ. ಅದರಲ್ಲಿ ಮೂರು ಕಲ್ಲುಗಳಿವೆ. ಊರ ಹಿರಿಯರು ಶ್ರೀದೇವಿಗಾಗಿ ದಿಬ್ಬದ ಮೇಲೆ ಒಂದು ಗುಡಿಯನ್ನು ಕಟ್ಟಿಸುತ್ತಾರೆ. ನಂತರ ಮೂಲ ಸ್ಥಳದಲ್ಲಿರುವ ಆ ಮೂರು ಕಲ್ಲುಗಳನ್ನು ಒಯ್ದು ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸುತ್ತಾರೆ. ಮರುದಿನ ನೋಡಲಾಗಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಿದ ಆ ಮೂರು ಕಲ್ಲುಗಳು ಗರ್ಭಗುಡಿಯಲ್ಲಿ ಇರದೆ ಮೂಲ ಸ್ಥಳದಲ್ಲಿ ಇದ್ದವು. ಇದನ್ನು ಕಂಡು ಗ್ರಾಮಸ್ಥರು ಆ ಮೂರು ಕಲ್ಲುಗಳನ್ನು ಎತ್ತದೆ ಅಲ್ಲೇ ಇಟ್ಟು ಪೂಜೆಯನ್ನು ಮಾಡಲು ಪ್ರಾರಂಭಿಸುತ್ತಾರೆ. ಅಂದಿನಿಂದ ಇಂದಿನವರೆಗೂ ಆ ಮೂರು ಕಲ್ಲುಗಳನ್ನು ಪ್ರತಿನಿತ್ಯ ಪೂಜೆ ಮಾಡಲಾಗುತ್ತದೆ. ಇದು ಒಂದು ಶ್ರೀ ಅಬ್ಬವ್ವ ದೇವಿಯ ಅದ್ಭುತ ಪವಾಡ ಎಂದು ಜನ ನಂಬುತ್ತಾರೆ. ಶ್ರೀ ಅಬ್ಬವ್ವ ದೇವಿಯು ಉಟಗಿಯ ಗ್ರಾಮ ದೇವತೆಯಾಗಿದ್ದು, ಭಕ್ತಿಯಿಂದ ಬಂದ ಭಕ್ತರಿಗೆ ಬೇಡಿದ್ದನ್ನು ಕೊಡ್ತಾ ಬಂದಿದ್ದಾಳೆ. ಮಂಗಳವಾರ ಶ್ರೀದೇವಿಯ ವಾರವಿದ್ದು, ಅಂದು ದೇವಿಗೆ ವಿಶೇಷ ಪೂಜೆ, ಅಭಿಷೇಕ ಹಾಗೂ ಉಡಿ ತುಂಬುವಂತಹ ಕಾರ್ಯಕ್ರಮಗಳು ಜರುಗುತ್ತವೆ. ಈ ದೇವಿಯ ಎರಡು ದೇವಸ್ಥಾನಗಳು ಇದ್ದು, ಒಂದು ಊರಿನಲ್ಲಿ, ಇನ್ನೊಂದು ಊರ ಹೊರಗಿನ ದಿಬ್ಬದ ಮೇಲಿದೆ. ಅದರ ಪಕ್ಕದಲ್ಲಿಯೇ ಸುಂದರವಾದ ಕೆರೆ ಇದೆ. ದೇವಸ್ಥಾನದ ಮುಂದೆ ಎತ್ತರವಾದ ದೀಪಸ್ತಂಭ ಇದೆ. ಪ್ರತಿ ವರ್ಷ ವೈಶಾಖ ಮಾಸದಲ್ಲಿ ಶ್ರೀ ದೇವಿಯ ಜಾತ್ರೆ ಅತಿ ವಿಜೃಂಭಣೆಯಿಂದ ಜರುಗುತ್ತದೆ. ಅಂದು ಊರಿನಲ್ಲಿರುವ ದೇವಸ್ಥಾನದಿಂದ ಊರ ಹೊರಗಿನ ದಿಬ್ಬದ ಮೇಲಿರುವ ದೇವಸ್ಥಾನದವರೆಗೆ ಶ್ರೀ ದೇವಿಯ ಪಲ್ಲಕ್ಕಿ ಉತ್ಸವ ನೆರವೇರುತ್ತದೆ. ಊರಿನ ಭಕ್ತರೆಲ್ಲರೂ ಅತಿ ಭಕ್ತಿಯಿಂದ ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಹೂ, ಹಣ್ಣು, ಕಾಯಿ ಕರ್ಪೂರವನ್ನು ಅರ್ಪಿಸಿ ಜಾತ್ರೆಯನ್ನು ಆಚರಿಸುತ್ತಾರೆ.